ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಗುರು ಶಂಕರಾಚಾರ್ಯರ ಜೀವನ ಕುರಿತಾಗಿ ಮುಂದಿನ ಭಾಗವನ್ನು ನೋಡೋಣ. ಉತ್ತರ ದಿಕ್ಕಿಗೆ ಪ್ರಯಾಣ ಬಾಲಯತಿ ಪ್ರಯಾಣ ನಡೆಸ್ತಾರೆ ತರುಣ ಶಿಷ್ಯರೊಂದಿಗೆ. ಇವರೆಲ್ಲರೂ ಹೊರಟಾಗ ಒಂದು ಸಣ್ಣ ಹೋರಿಕರು ಅವ್ರ ಹಿಂದೆ ಬಂತಂತೆ. ಇದು ಮೋಸ್ಟ್ಲಿ ಋಷ್ಯಶೃಂಗರೇ ಕಳಿಸಿರಬೇಕು ಅಂತ ಋಷ್ಯಶೃಂಗರ ಹೋರಿ ಅಂತಲೇ ಹೆಸರಿಟ್ಬಿಟ್ರಂತೆ. ಆಗ ನಾರಾಯಣ ಹೇಳದ್ನಂತೆ, ಹೇಗಿದ್ರೂ ಪುಸ್ತಕ ಹೊರಬೇಕು, ತಾಳೆಗರಿ ಎಲ್ಲ ನಾವು ತಗೊಂಡು ನಡಿಬೇಕು, ಈ ಹೋರಿ ಮೇಲೆ ಹಾಕ್ಬಿಡೋಣ ಅಂತ ಹೇಳದ್ನಂತೆ. ಜೊತೆಗೆ ಆ ಪುಟ್ಟ ಹೋರಿಕರನ್ನ ಕರೆದುಕೊಂಡು ಅವ್ರ ಜೊತೆಲೇ ಹೊರಟ್ರಂತೆ. ಗುಡ್ಡ ಪರ್ವತ, ಕ್ರೂರ ಮೃಗಗಳಿಂದ ಕೂಡಿದಂತಹ ಕಾಡನ್ನು ದಾಟಿ ನರ್ಮದಾ ನದಿ ತೀರಕ್ಕೆ ಬಂದರು ಎಲ್ಲರೂ. ಅಲ್ಲಿ ಗೋವಿಂದ ಭಗವತ್ಪಾದರ ಆಶ್ರಮಕ್ಕೆ ಎಲ್ಲರೂ ಸೇರಿಕೊಂಡ್ರು. ಗೌಡಪಾದಾಚಾರ್ಯರ ಶುಕಮುನಿಗಳಿಂದ ಉಪದೇಶಗಳನ್ನು ಪಡೆದುಕೊಂಡಿದ್ದರಿಂದ ಬಹು ದೊಡ್ಡ ಗುರುಗಳು ಅಂತ ಬಹುಸಂಖ್ಯೆಯಲ್ಲೇ ಶಿಷ್ಯರು ಬರುತ್ತಿದ್ದರು. ಇದರಲ್ಲಿ ಅತ್ಯಂತ ಪ್ರಮುಖರಾದವರೇ ಗೋವಿಂದ ಭಗವತ್ಪಾದರು. ಇವರ ಮೊದಲಿನ ಪೂರ್ವಾಶ್ರಮದ ಹೆಸರು ಚಂದ್ರಶರ್ಮ. ಗುರುವಿನಲ್ಲಿ ಯೋಗಸೂತ್ರ, ವ್ಯಾಕರಣ ಸೂತ್ರವನ್ನು ತಿಳಿದುಕೊಂಡು ನರ್ಮದಾ ನದಿ ತೀರಕ್ಕೆ ಬಂದು ಜಾಗ ಚೆನ್ನಾಗಿದೆ ಅಂತ ಆಶ್ರಮ ಕಟ್ಕೊಂಡು ಕುಳಿತಿದ್ರು. ಗುಹೆ ಹಿಡ್ಕೊಬಿಟ್ಟಿದ್ರು. ಏಕೆಂದರೆ ಯೋಗ ಸಾಧನೆಯಲ್ಲಿ ಯಾವ ಮಟ್ಟವನ್ನು ಮುಟ್ಟಿದ್ರು ಅಂದರೆ ಯಾವಾಗ ಬೇಕು ಆವಾಗ ಸಮಾಧಿ ಸ್ಥಿತಿಯನ್ನು ಸೇರಿ ಬಿಡ್ತಿದ್ರಂತೆ ಇವರು. ಆ ಸಮಾಧಿ ಸ್ಥಿತಿಯಿಂದ ಹೋದಾಗ ಎಷ್ಟು ದಿನ ಸಮಾಧಿ ಸ್ಥಿತಿಯಲ್ಲಿರ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿವರೆಗೂ ಶಿಷ್ಯರು ಇವರ ದೇಹವನ್ನು ಕಾಯ್ದುಕೊಂಡು ಕುಳಿತಿರ್ಬೇಕಾಗಿತ್ತಂತೆ. ಒಂದು ಸಾರಿ ಆಚಾರ್ಯರು ಬಹಿರ್ಮುಖವಾಗಿದ್ದಾಗ ಸ್ನಾನ ಮುಗಿಸಿ ಜಪ ಮಾಡುವಂಥ ಹೊತ್ತಿಗೆ ಬಾಲಯತಿ ತನ್ನ ಶಿಷ್ಯರೊಂದಿಗೆ ಬರ್ತಾರೆ. ಗುರುಗಳನ್ನು ನೋಡಿ ಎರಡು ಕೈಗಳನ್ನು ಮೇಲೆತ್ತಿ ಓಂ ಶಂಭುವೇ ನಮಃ ಅಂತ ದೀರ್ಘದಂಡ ನಮಸ್ಕಾರ ಮಾಡ್ತಾರೆ. ಗುರುಗಳು ಯಾರಪ್ಪ ನೀನು ಅಂತ ಕೇಳ್ತಾರಂತೆ. ನಾನು ಕಾಲಟಿಯಿಂದ ಬಂದಿದ್ದೀನಿ ಗುರುಗಳೇ ಅಂದಾಗ ಅವ್ರನ್ನ ದೃಷ್ಟಿಸಿ ನೋಡಿ, ನಿನಗೆ ಯಾವ ಪಾಠ ಆಗಿದೆ, ಎಲ್ಲಿವರೆಗೂ ಪಾಠ ಆಗಿದೆ ಹೇಳು ಅಂತ ಕೇಳಿದ್ರಂತೆ. ಆಗ ಶಂಕರಾಚಾರ್ಯರು ಏನೇನು ಪಾಠ ಆಗಿದೆ ಅಂತ ಒಪ್ಪಿಸಿದಾಗ ಗುರು ಬೆರಗಾಗ್ಬಿಟ್ರಂತೆ. ನೋಡಿದರೆ ಪುಟ್ಟ ಬಾಲಕ ನೀನು ಇವೆಲ್ಲ ಕಲ್ತ್ಕೊಂಡ್ಯಾ ಅಂತ ಹೇಳಿ ಸ್ವಲ್ಪ ದಿಟ್ಟಿಸಿ ನೋಡಿ ಅವ್ರಿಗೆ ಜುಟ್ಟು ಕಾಣಿಸ್ಲಿಲ್ವಂತೆ, ಯಜ್ಞೋಪ ಕಾಣಿಸ್ಲಿಲ್ಲ, ಏಕೆ ಉಪನಯನ ಆಗಿಲ್ವೋ ಅಂತ ಕೇಳಿದ್ರಂತೆ. ಉಪನಯನವೂ ಆಗಿದೆ, ಸನ್ಯಾಸವೂ ಆಗಿದೆ, ಆದರೆ ಆತುರದ ಸನ್ಯಾಸ ಆಗಿಬಿಟ್ಟಿದೆ ಅಂತ ಗುರು ಶಂಕರಾಚಾರ್ಯರು ತನ್ನ ಗುರುವಿನಲ್ಲಿ ಹೇಳ್ಕೊಳ್ತಾರಂತೆ. ಕಣ್ಣು ಮುಚ್ಚಿ, ಮಾರಾಯ, ಇಷ್ಟು ವರ್ಷ ನಿನಗಾಗಿ ಕಾಯ್ತಾ ಇದ್ದೀನಲ್ಲೋ ನಾನು, ನೀನು ಬರ್ತೀಯಾ ಅಂತ ಆಶ್ರಮ ಕಟ್ಕೊಂಡು ಕುಳಿತಿದ್ದೀನಿ, ಉಳಿದವರಿಗೆ ಹೇಳ್ತಿದ್ದೀನಿ, ನೀನು ನನ್ನ ಭಂಡಾರ ಲೂಟಿ ಮಾಡೋದಕ್ಕೆ ಬಂದವನು ನೀನು, ಆದ್ದರಿಂದ ನೀನು ಬಾ, ಕ್ರಮವಾದ ಸನ್ಯಾಸ ಮಾಡ್ತೀನಿ ಅಂತೇಳಿ ಮರುದಿನವೇ ಸನ್ಯಾಸ ದೀಕ್ಷೆ ಕೊಡ್ತಾರಂತೆ. ಅವತ್ತಿನಿಂದ ಶಂಕರಾಚಾರ್ಯ ಅಂಥೇಳಿ ಹೆಸರು ಅವರಿಗಾಗತ್ತೆ.
ಆಗ ಉಪದೇಶ ಪ್ರಾರಂಭವಾಗುತ್ತೆ. ಬಾಲಯತಿ ಸರಿಯಾಗಿ ಕೇಳಿಸ್ಕೊ, ನನ್ನಲ್ಲಿ ನಿನ್ನಲ್ಲಿ ಸಕಲ ಜೀವರಾಶಿಗಳಲ್ಲಿ ಇರುವಂತಹ ಆತ್ಮ ಎಲ್ಲ ಕಡೆನೂ ಇದೆ. ಒಳಗೆ ಹೊರಗೆ ವ್ಯಾಪಿಸಿದಂತಹ ಬ್ರಹ್ಮ ಅದೇ, ಇದೇ ಅದ್ವೈತ ತತ್ವ ಅಂಥೇಳಿ ತಮ್ಮ ಬಲಗೈಯನ್ನು ಬಾಲಯತಿಯ ತಲೆ ಮೇಲೆ ಇಟ್ಟು ಒಂದೊಂದು ವೇದದಿಂದ ಉದ್ಗರಿಸಿದ ಮಹಾಕಾವ್ಯವನ್ನು ಅವರ ಕಿವಿಯಲ್ಲಿ ಹೇಳ್ತಾರಂತೆ. ಋಗ್ವೇದದಿಂದ ಪ್ರಜ್ಞಾನಂ ಬ್ರಹ್ಮ, ಯಜುರ್ವೇದದಿಂದ ಅಹಂ ಬ್ರಹ್ಮಾಸ್ಮಿ, ಸಾಮವೇದದಿಂದ ತತ್ವಮಸಿ, ಅಥರ್ವಣ ವೇದದಿಂದ ಆಯಂ ಆತ್ಮ ಬ್ರಹ್ಮ ಅನ್ನುವಂಥ 4 ಮಾತುಗಳನ್ನು ಕಿವಿಯಲ್ಲಿ ಉಪದೇಶ ಮಾಡ್ತಾರಂತೆ. ಈ ಮಾತು ಕೇಳ್ತಿದ್ದಂಗೆ ಗುರು ಶಿಷ್ಯ ಇಬ್ಬರು ಸಮಾಧಿ ಸ್ಥಿತಿಗೆ ಹೋಗ್ಬಿಡ್ತಾರಂತೆ. 3 ಹಗಲು 3 ರಾತ್ರಿ ಇಬ್ಬರು ಸಮಾಧಿ ಸ್ಥಿತಿಯಲ್ಲೇ ಇದ್ರಂತೆ. 4ನೇ ದಿನ ಬೆಳಿಗ್ಗೆ ಗುರುಗಳು ಕಣ್ಣನ್ನು ತೆರೆದು ನೋಡ್ತಾರೆ, ಇನ್ನೂ ಧ್ಯಾನದಲ್ಲೇ ಇದ್ದಾರೆ ಬಾಲಯತಿ. ಈ ಬಾಲಯತಿ ನನ್ನ ಶಿಷ್ಯನಾಗಿ ಬಂದಿದ್ದು ನನ್ನ ಭಾಗ್ಯ, ಇವನು ಯಾರೋ ಅವತಾರ ಪುರುಷನೇ ಅಂಥೇಳಿ ನನಗೆ ಇರುವಂಥ ಜ್ಞಾನವನ್ನು ಧಾರೆ ಎರಿಬೇಕು. 4ನೇ ದಿನ ಸಾಯಂಕಾಲ ಹೊತ್ತಿಗೆ ಎಚ್ಚರ ಬರಲಿಕ್ಕೆ ಶುರುವಾಗುತ್ತಂತೆ ಬಾಲಯತಿಗೆ. ಎಚ್ಚರ ಬರಲಿ ಅಂತಲೇ ಶಂಖನಾದ ಮಾಡ್ತಿದ್ರಂತೆ. ಆಗ ಆ ಬಾಲಯತಿ ಏನೋ ಹೇಳ್ತಿದ್ರಂತೆ, ಅರ್ಧ ಎಚ್ಚರ ಅರ್ಧ ಸುಷುಪ್ತಿ. ಇವರ ಅನುಭವ ಕಾವ್ಯವಾಗಿ ಹರಿಲಿಕ್ಕೆ ಶುರುವಾತಂತೆ. ಒಂದಾದ ಮೇಲೆ ಒಂದು 10 ಶ್ಲೋಕಗಳು ಬರಲಿಕ್ಕೆ ಶುರುವಾಯ್ತಂತೆ ಬಾಯಿಂದ. ಬಾಕಿ ಶಿಷ್ಯರು ನಾರಾಯಣ ಪರಮೇಶ್ವರ ಇವರೆಲ್ಲರೂ ಆ ಯತಿಗಳ ಬಾಯಿಂದ ಏನು ಬರುತ್ತೆ ಅದನ್ನು ಬರ್ಕೋತಿದ್ರಂತೆ. ಇದನ್ನೇ ನಿರ್ವಾಣ ದಶಕಂ ಅಂಥೇಳಿ ಗುರುಗಳು ಕರೆದ್ರಂತೆ. ಸತತವಾಗಿ 3 ವರ್ಷಗಳ ಕಾಲ ಯತಿಗಳು ಗುರುಗಳ ಜೊತೆ ಇದ್ದರು. ಅವರಿಂದ ಎಲ್ಲವನ್ನ ಪಡೆದುಕೊಂಡ್ರು. ಉಪನಿಷತ್ತುಗಳು, ಬ್ರಹ್ಮಸೂತ್ರ, ಭಗವದ್ಗೀತೆ, ಗೌಡಪಾದಕರ ಮಾಂಡುಕ್ಯ ಕಾರ್ಯತೆಯನ್ನು ಎಲ್ಲವನ್ನ ತಿಳಿದುಕೊಂಡು ಜ್ಞಾನ ಸಂಪಾದನೆ ಮಾಡಿಕೊಂಡ್ರು. ಗುರುಗಳಿಗೆ ಚಿಂತೆ ಬಂತು. ಸ್ಥಾಯಿ ಭಾವದಲ್ಲಿ ಕುಳಿತುಕೊಳ್ತಾನೋ, ಸಂಚಾರಿ ಭಾವದಲ್ಲಿ ತಿರುಗಾಡ್ತಾನೋ, ಏನು ಮಾಡ್ತಾನೆ ಬಾಲಯತಿ? ಒಂದು ಸಾರಿ ಈ ಹುಡುಗ ಶುಕಮುನಿಯಾಗಿ ಕಾಣ್ತಾನೆ, ಇನ್ನೊಂದು ಸಾರಿ ಕೃಷ್ಣನಂಗೆ ಕಾಣ್ತಾನೆ. ಶುಕಮುನಿಗಳು ಜ್ಞಾನದ ಅವತಾರ, ಕೃಷ್ಣ ಧರ್ಮಸ್ಥಾಪನೆಗೆ ಕಾರಣರಾದರು. ಈ ಹುಡುಗನಿಗೆ ಶುಕಮುನಿಯ ಮಾರ್ಗವನ್ನು ತೋರಿಸ್ಬೇಕು, ಕೃಷ್ಣನ ಮಾರ್ಗವನ್ನು ತೋರಿಸ್ಬೇಕು. ಮತ್ತೊಂದು ದಿನ ಅನಿಸುತ್ತೆ, ಎರಡರ ಸಂಯೋಗ ಇದೆ ಇವನಲ್ಲಿ. ಒಂದು ಜ್ಞಾನದ ಪರಾಕಾಷ್ಠೆ, ಇನ್ನೊಂದು ಧರ್ಮ ಸಂಸ್ಥಾಪನೆ. ತುಡಿತ ಭಾರಿ ಇದೆ ಇವರು ಈ ಹುಡುಗನಿಗೆ, ಅಪರೂಪ ಇದು ಅಂಥೇಳಿ ಖುಷಿ ಪಡ್ತಾರಂತೆ. ಆದ್ದರಿಂದ ಆಶ್ರಮದಲ್ಲಿ ಕಟ್ಟಿ ಹಾಕ್ಕೊಂಡ್ರೆ ಪ್ರಪಂಚಕ್ಕೆ ದೊಡ್ಡ ನಷ್ಟ ಆಗುತ್ತೆ ಅಂಥೇಳಿ ಗುರುಗಳು ಭಾವಿಸಿ, ಹಾಗಾಗಿ ಈ ಬಾಲಯತಿಯನ್ನು ಬೇರೆ ಕಡೆ ಕಳಿಸ್ಬೇಕು ಅಂಥೇಳಿ ಭಾವಿಸ್ತಾರಂತೆ. ಅದೇ ಸಮಯಕ್ಕೆ ಒಂದು ಘಟನೆ ಆಗುತ್ತೆ.
ಭಾದ್ರಪದ ಮಾಸ ಸಾಯಂಕಾಲ ಮಳೆ ಶುರುವಾಗುತ್ತೆ. ನರ್ಮದಾ ನದಿ ಪ್ರವಾಹ ಹೆಚ್ಚಾಗುತ್ತೆ ಮಳೆಯಿಂದ. ಆ ಹೊತ್ತಿಗೆ ಗುರುಗಳು ಧ್ಯಾನ ಸಮಾಧಿಗೆ ಹೋಗ್ಬಿಡ್ತಾರೆ. ಮಳೆ ಪ್ರವಾಹ ಜಾಸ್ತಿಯಾಗಿದೆ, ಈ ಮಟ್ಟ ದಾಟಿದ್ರೆ ಗುಹೆನೇ ಮುಳುಗೋಗ್ಬಿಡುತ್ತೆ. ಇನ್ನು ಗುರುಗಳು ಬೇರೆ ಸಮಾಧಿ ಸ್ಥಿತಿಯಲ್ಲಿ ಗುಹೆ ಒಳಗೆ ಕೂತ್ಬಿಟ್ಟಾರೆ, ಏನು ಗತಿ ಅಂತೇಳಿ ಎಲ್ರಿಗೂ ಚಿಂತೆ ಶುರುವಾಗಿ ಎಲ್ಲ ಶಿಷ್ಯರು ಆ ಬಾಲಯತಿ ಕಡೆ ಹೋಗ್ತಾರೆ, ಕೇಳ್ಕೊತಾರೆ ಬಾಲಯತಿಗೆ. ಆಗ ಯತಿ ದಂಡ ಕಮಂಡಲ ತೆಗೆದುಕೊಂಡು ಹೋಗಿ ನರ್ಮದೆಯಲ್ಲಿ ಸ್ನಾನ ಮಾಡಿ ಆ ಕಮಂಡಲವನ್ನು ಆ ಕಟ್ಟೆ ಮೇಲೆ ಇಡ್ತಾರಂತೆ. ಅಮ್ಮ ನರ್ಮದೆ, ಇದು ನಿನ್ನ ಸೀಮೆ ಅಂತ ಹೇಳಿ ಧ್ಯಾನಕ್ಕೆ ಕುಳಿತುಕೊಬಿಡ್ತಾರಂತೆ. ಆ ಮಳೆಲೇ ಬೆಳಿಗ್ಗೆ ಮಳೆ ನಿಲ್ತು, ಎದ್ದು ನೋಡ್ತಾರೆ ಕಮಂಡಲ ಅಲ್ಗಾಡಿಲ್ಲ, ಆ ನದಿ ಆ ಮಿತಿಯನ್ನೇ ದಾಟಿರ್ಲಿಲ್ವಂತೆ. ಇದು ದೊಡ್ಡ ಸುದ್ದಿ ಆಗ್ಬಿಡ್ತಂತೆ, ನರ್ಮದೆಯನ್ನು ನಿಗ್ರಹ ಮಾಡಿದವರು ಅಂತೇಳಿ ದೊಡ್ಡ ಸುದ್ದಿ. ಆಗ ಗುರುಗಳು ಹೇಳ್ತಾರೆ, ನಾನು ಈ ಹುಡುಗನನ್ನು ನಿಗ್ರಹ ಮಾಡಂಗಿಲ್ಲ. ಮರುದಿನ ಶಂಕರರನ್ನು ಕರೆದು ಮುಂದಿನ ದಾರಿಯನ್ನು ನಿರ್ದೇಶನ ಮಾಡ್ತಾರಂತೆ. ಆ ಮುಂದಿನ ದಾರಿ ಏನು ಅಂತ ಇನ್ನೊಂದು ವಿಡಿಯೋದಲ್ಲಿ ನಾವೆಲ್ಲರೂ ತಿಳ್ಕೊಳ್ಳೋಣ ಸ್ನೇಹಿತರೆ. ಅಲ್ಲಿ ತನಕ ಎಲ್ರಿಗೂ ಧನ್ಯವಾದ. Thank you.